Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಬ್ರೇಕಿಂಗ್: ಪಹಣಿಯಲ್ಲಿ ವಕ್ಫ್ ಹೆಸರು ದಾಖಲು ಪ್ರಕರಣ ಖಂಡಿಸಿ ಹೋರಾಟ. ಶಿರಹಟ್ಟಿ ಪಟ್ಟಣದಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿ. ಶಿರಹಟ್ಟಿ ಪಟ್ಟಣದ ಶ್ರೀ ಮಾರುತಿ ದೇವಸ್ಥಾನದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಬೃಹತ್ ಪಾದಯಾತ್ರೆ. ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನ. ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ನೂಕಾಟ, ತಳ್ಳಾಟ. ತಹಸೀಲ್ದಾರರ ಕಚೇರಿ ಪ್ರವೇಶ ನೀಡುವಂತೆ ವಾಗ್ವಾದ. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ನೇತೃತ್ವದಲ್ಲಿ ಪ್ರತಿಭಟನೆ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಹಾವೇರಿ ಸಿಇಒಗೆ! ಹಾವೇರಿ ಸಿಇಒಗೆ! ಬಿಜಾಪುರ ಸಿಇಒಗೆ! ಬಿಜಾಪುರ ಸಿಇಒಗೆ!
ಎಲ್ಲರೂ ಶಾಂತವಾಗಿರಬೇಕು. ನಾವು ಪೊಲೀಸ್ ಸಿಬ್ಬಂದಿಯಲ್ಲಿ ಕೇಳ್ಕೊಳ್ತೇವೆ, ಪೊಲೀಸ್ ಸಿಬ್ಬಂದಿಯನ್ನ ಕೇಳ್ಕೊಳ್ತೇವೆ. ನಾವು ಹನುಮಂತಿಯವರ ದೇವಸ್ಥಾನದಿಂದ ತಹಶೀಲ್ದಾರ್ ಆಫೀಸ್ವರೆಗೂ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ ಗೌರವಯುತವಾಗಿ ನಮ್ಮ ದಂಡಾಧಿಕಾರಿಗಳಿಗೆ ನಮ್ಮ ಮನವಿಯನ್ನ ಕೊಡಕ್ ಬಂದೀವಿ. ನಾವು ಮನವಿಯನ್ನು ಕೊಡಕ್ ಬಂದೀವಿ. ಇಲ್ಲಬಾರದ ಸಂಶಯಗಳನ್ನ ಸೃಷ್ಟಿ ಮಾಡಿಕೊಂಡು ಸರ್ಕಾರದ ತಪ್ಪು ನೀತಿಗಳನ್ನ ಜಾರಿಗೆ ತರುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ.
ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇವತ್ತು ಮಾನ್ಯ ದಂಡಾಧಿಕಾರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ನೀತಿ, ಹಿಂದೂ ವಿರೋಧಿ ನೀತಿ, ಇದನ್ನು ನಾವು ಖಂಡಿಸಿ ಮಾತಾಡಲಿದ್ದೇವೆ. ಎಲ್ಲ ನಮ್ಮ ಪ್ರಮುಖ ನಾಯಕರು ಮಾತಾಡಿ.
ವಿನಾಕಾರಣ ಮುಟ್ಟುಗೋಲು ಹಾಕೊಂಡು ರೈತರಿಗೆ ಗೊತ್ತಿರ್ಲಾರ್ದಂಗ ಒಂದು ವಕ್ತನ್ನ ಇಲಾಖೆಯಿಂದ ಒಂದು ನೋಟಿಫಿಕೇಶನ್ ಜಾರಿ ಮಾಡಿ ಇವತ್ತ ಬಡ ರೈತರ ಜಮೀನನ್ನ, ಮಠಮಾನ್ಯಗಳ ಜಮೀನನ್ನ, ಬಡ ಮುಸ್ಲಿಮರ ಜಮೀನನ್ನ ಕೂಡ ಇವತ್ತು ಬಿಡ್ತಾ ಇಲ್ಲ. ವಿನಾಕಾರಣ ವಕ್ಫ್ ಬೋರ್ಡಿಗೆ ಸೇರಿಸ್ತಾ ಇದ್ದಾರೆ. ಒಂದು ಉದಾಹರಣೆಯನ್ನ ಕೊಡ್ತೀನಿ. ನಮ್ಮ ಪಕ್ಕದ ಊರು ತೆಗ್ಗಿನ, ಅಲ್ಲಿ ಒಬ್ಬ ಹಿರೇಮಠ ಅಂತೇಳಿ ಸ್ವಾಮಿಗಳು ಒಂದು ಸರ್ವೆ ನಂಬರ್ 102/1, ನಾನೇ ಖುದ್ದಾಗಿ ಅದನ್ನ ಪರಿಶೀಲನೆ ಮಾಡಿದ್ದೆ. ಅದು ಅವ್ರಿಗಿರ್ತಕ್ಕಂಥ 2 ಎಕರೆ ಜಮೀನು, 2 ಎಕರೆ ಜಮೀನು ಒಳಗೆ ಒಂದು ಅರ್ಧ ಎಕರೆ ಜಮೀನು ಖರಾಬಿರೋದ್ರಿಂದ ಸುಮ್ಮನೆ ಬಿಟ್ಟಿದ್ದಾರೆ. ಇರ್ಲಿ ಅಂತ ಹೇಳಿ ಪೂರ್ವಜರ ಕಾಲದಿಂದ ಮುಸ್ಲಿಮರ ಒಂದು ದಫನ ಮಾಡ್ಲಿಕ್ಕೆ, ಅವರ ಹೆಣಗಳನ್ನ ಹೂಡ್ಲಿಕ್ಕೆ ಅಲ್ಲಿ ಅವಕಾಶ ಮಾಡಿಕೊಟ್ರೆ. ಹಳ್ಳಿ ಒಳಗ ಮುಸ್ಲಿಂ ಹಿಂದೂ ಅಂತ ಹೇಳಿ ಎಲ್ಲರೂ ಕೂಡಿ ಜೀವನ ಮಾಡ್ತಿದ್ವಿ. ಅವತ್ತಿನ ಕಾಲದೊಳಗ ಇರ್ಲಿ ಅವ್ರಿಗೆ ಜಾಗ ಇಲ್ಲ ಅಂತೇಳಿ, ಅಲ್ಲಿ ಖರಾಬಿದೆ ಅಂತೇಳಿ ಅವರಿಗೆ ದಫನ್ ಮಾಡ್ಲಿಕ್ಕೆ ಜಮೀನು ಕೊಟ್ಟಾಗ, ಈಗ ಅವರು ವಕ್ಫ್ ಬೋರ್ಡಿನ ಕಮಿಟಿಯವರು ಬಂದು ಅವರಿಗೆ ಇಲ್ಲೇ ನಮ್ಮ ಜಮೀನು, ಈ ಜಮೀನೊಳಗೆ ನಾವು ಮಣ್ಣು ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಹೇಳಿಕೆಯಿಂದ ಅದನ್ನು ವಿನಾಕಾರಣ ಇಡೀ 2 ಎಕರೆ ಜಮೀನನ್ನ ವಕ್ಫ್ ಬೋರ್ಡಿಗೆ ಹೆಸರು ಮಾಡ್ತಿದ್ದಾರೆ. ಇಂಥ ಈ ಕಾಂಗ್ರೆಸ್ ಸರ್ಕಾರದ ದುಷ್ಟ ನೀತಿಯನ್ನು ಖಂಡಿಸಿ ಇವತ್ತ ರಾಜ್ಯಾದ್ಯಂತ ಬಿಜೆಪಿಯ ಒಂದು ನೇತೃತ್ವದಲ್ಲಿ ಇವತ್ತ ಅದೇ ರೀತಿ ಮಾನ್ಯ ಶಾಸಕರಾದಂತಹ ಡಾಕ್ಟರ್ ಚಂದ್ರಮಣಿ ಅವರ ನೇತೃತ್ವದಲ್ಲಿ ಇವತ್ತ ನಾವು ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಬಂದಿದ್ದೀವಿ. ಇಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡು ಯಾಕೆ? ನಾವೇನಿಲ್ಲ ಮುತ್ತಿಗೆ ಹಾಕಿ ಬಂದಿಲ್ಲ, ನಾವೇನು ತಹಸೀಲ್ದಾರ್ಗೆ ಒಂದು ದಿಗ್ಬಂಧನ ಹಾಕಿ ಬಂದಿಲ್ಲ, ಶಾಂತಿ ರೀತಿಯಲ್ಲಿ ಮನವಿ ಕೊಡಕ್ ಬಂದಿಲ್ಲ. ಅದನ್ನೆಲ್ಲ ನಾವು ಗೇಟಿಂದ ಹೊರಗಡೆ ನಿಲ್ಲಿಸಿ ಇದನ್ನ ಈ ತರ ಅಧಿಕಾರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ರೀತಿಯಿಂದ ಕಡಖಂಡಿತವಾಗಿ ನಾವು ಖಂಡಿಸ್ತೀವಿ. ಈ ಅಧಿಕಾರ ಐತೆ ಅಂತ ಹೇಳಿ ಸಿದ್ದರಾಮಯ್ಯನವರು ಅಧಿಕಾರಿಗಳನ್ನು ಬಳಸಿಕೊಂಡು ಈ ಬಂದ ಅಧಿಕಾರಿಗಳನ್ನ ರಸ್ತೆ ಮೂಲಕ ತಿಂತಿತ್ತು ಮನವಿ ಕೊಡುವಂತ ಇದೇ ಪದ್ಧತಿ. ಇದರಿಂದ ನಾವೇನು ಎಲ್ಲಿ ಇದ್ದೇವೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಮಾಡಿದವನ್ನ ದಯವಿಟ್ಟು ಅಧಿಕಾರಿಗಳು ಕೂಡ ಅರ್ಥ ಮಾಡ್ಕೋಬೇಕು. ನಾವು ಶಾಂತಿಯುತ ಬಂದಿದ್ದೇವೆ, ಮನವಿಯನ್ನು ಕೊಡ್ತಾ ಇದ್ದೇವೆ. ನಾವು ತಹಸೀಲ್ದಾರ್ ಆಫೀಸ್ಗೆ ಬಂದು ಕೊಡ್ತಾ ಇದ್ದೇವೆ ಹೇಳಿದ್ರೆ ತಹಸೀಲ್ದಾರನ್ನ ರಸ್ತೆ ಕಡೆ ತಂದು ನಿಲ್ಲಿಸಿ ಮನವಿ ಕೊಡ್ತೀವಿ ಪದ್ಧತಿ ಅಲ್ಲ ಅದು. ಇನ್ಮೇಲೆ ಅರ್ಥ ಮಾಡ್ಕೋಬೇಕು. ನಮ್ಮ ದೇಶದಲ್ಲಿ ಕಾನೂನು ಇದೆ ಇಲ್ಲ ಅಂತ ನಮಗೆ ಒಂದು ಭಯ ಆಗ್ತಾ ಇದೆ. ದಯವಿಟ್ಟು ಕಾಂಗ್ರೆಸ್ಗೆ ಮತ ಮಾಡಿಕೊಡ್ತಕ್ಕಂಥ ಜನರು ಅರ್ಥ ಮಾಡ್ಕೋಬೇಕು. ನಿನ್ನನ್ನ ನಾವು ಇವತ್ತಿನಿಂದ ಎಚ್ಚೆತ್ತ ಆಗಿಲ್ಲ ಅಂದ್ರೆ ನಮ್ಮನ್ನ ಬೀದಿ ತಂದು ನಿಲ್ತಾರೆ ಕಾಂಗ್ರೆಸ್ ಅವರು. ಸಿರಕ್ಕಿ ಮಠವನ್ನು ಒತ್ತುವರಿ ಸೇರ್ತಾರೆ. ದಯವಿಟ್ಟು ಅದೇ ಕುರುಬ ಸಮಾಜದ ಸಿದ್ದರಾಮಯ್ಯ ಅರ್ಥ ಮಾಡ್ತಾರೆ, ಬೀರಲಿಂಗೇಶ್ವರ ದೇವಸ್ಥಾನವನ್ನು ಇವತ್ತು ಒಕ್ಕೂಡಿಸಿರ್ತಾರೆ. ಅದೇ ರೀತಿ ನಾವೆಲ್ಲರೂ ಹಿಂದೂಗಳು, ಮುಸ್ಲಿಮರು ಕಾಂಗ್ರೆಸ್ ಮತ ನೀಡಿದ್ರೆ ಏನಾಗ್ತದೆ ಅರ್ಥ ಮಾಡ್ಕೊಂಡು ಇವತ್ತು ನಾವೆಲ್ಲರೂ ತಮ್ಮ ತಮ್ಮ ಫೋನ್ ಚೆಕ್ ಮಾಡ್ಕೊಳ್ಳಿ, ನಮ್ಮ ನಮ್ಮ ಜಮೀನು ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೀದಿ ಬೀಳೋದಂತೇಳಿ ಸದಸ್ಯತ ಅಂತೇಳಿ ಈ ಪ್ರತಿಭಟನೆ ಭಾಗವಹಿಸಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಡ್ಕೊಟ್ಟೆ.
ಕಾನೂನನ್ನ ಜಾರಿಗೆ ಮಾಡಿ ದೇಶದ ರೈತರನ್ನ ಹಿಂಡಿ ಹಿಪ್ಪಿ ಮಾಡಿ ಈ ಒಂದು ಕಾನೂನನ್ನು ಜಾರಿಗೆ ಮಾಡಿದ ಒಂದು ದುರ್ದೈವ ಸಂಗತಿ. ನಾವು ಅವ ಪುಣ್ಯಾತ್ಮನ ಸ್ಥಳದಾಗ ಪ್ರತಿಭಟನೆ ಮಾಡಿದ್ವಿ. ಅವ ಇವತ್ತೆಲ್ಲ ಕುಂತಾನ ನೆಹರು. ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಅತಿ ಲ್ಯಾಂಡ್ ಜಿಹಾದ್ ಅನ್ನು ನಡೆಸ್ತಕ್ಕಂಥ ಸಿದ್ದರಾಮುಲ್ಲಾ ಖಾನ್ ಮತ್ತೆ ಜಮೀರ್ ಅವ್ರಿಗೆ ನಮ್ಮ ಬಡ ರೈತರ ಧ್ವನಿಯಾಗಿ ಒಕ್ಕೊರಲ ಖಂಡನೀಯ ಮತ್ತು ಧಿಕ್ಕಾರವನ್ನು ನಾವು ಕೂಡಲೇ ಕೂಗಿಸ್ತೀವಿ. ಒಂದನ್ನು ಅರ್ಥ ಮಾಡ್ಕೊಂಡ್ರೆ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಮಂತ್ರಿಗಳು ಉದಾಹರಣೆ ಕೊಟ್ಟರು, ನಮ್ಮ ಶಂಕರ್ ಮರಾಠಿ ಅವರು ಉದಾಹರಣೆ ಕೊಟ್ಟರು, ಮಾನ್ಯ ಶಾಸಕರು ಉದಾಹರಣೆ ಕೊಟ್ಟರು. ಇವೆಲ್ಲ ಯಾರ ಆಸ್ತಿ? ಅದು ಹೆಂಗ ಗೌಡ್ರ ಲೆಕ್ಕಾಚಾರ? ಗದಗ ಸುತ್ತಮುತ್ತಲಿರೋವೆಲ್ಲ ಕೆ.ಎಚ್. ಪಾಟೀಲ್ ಪ್ರತಿಷ್ಠಾನದ್ದು. ಅಲ್ಲಿ ಹೋಗಿ ಬರಲ್ಲ, ಯಾಕಂದ್ರೆ ಅವ್ರು ಗುಂಟಾರ. ಅವ್ರಿಗೆ ಬಂದಾಗಟ್ಟ ಬೆಂಕಿ, ಬಡವ್ರ ರೈತರಿಗೆ ಬಂದ್ರೆ ಬೆಂಕಿ ಅಲ್ಲ ಅವ್ರಿಗೆ. ಇಂಥ ದ್ವಂದ್ವ ನೀತಿಗಳನ್ನ, ದುರಾಡಳಿತವನ್ನ, ಈ ತುಷ್ಟೀಕರಣನ ಬಿಡ್ರಿ. ರೈತರಿಗೆ, ಮಹಿಳೆಯರಿಗೆ, ಸಾಮಾನ್ಯ ವರ್ಗಕ್ಕೆ ಚಲೋ ಮಾಡ್ರಿ ಅಂದು 136 ಸೀಟ್ ಕಳ್ಸ್ಯಾರ. ಅದನ್ನ ಮಾಡೋದಿಲ್ಲ ಅಂದ್ರ ನಾವು ಇವನ್ನೆಲ್ಲ ಮಾಡಕ್ಕಾಗಲ್ಲ. ಲ್ಯಾಂಡ್ ಜಿಹಾದು, ಲವ್ ಜಿಹಾದು, ಮತಾಂತರ ಇವನ್ನ ಮಾಡೋರು ಅನ್ನೋದಾದ್ರ ಕೆಳಗಿಳಿದು ರಾಜೀನಾಮೆ ಕೊಟ್ಟು ಬರ್ರಿ.
ಮಾತಾ ಕಿ.
ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೂ, ಹಿರಿಯ ಮುಖಂಡರಿಗೂ, ಇಲ್ಲಿ ಸೇರಿದಂಥ ಎಲ್ಲ ಸಮಾಜದ ಮುಖಂಡರಿಗೂ, ಪತ್ರಿಕಾ ಮಾಧ್ಯಮದವರಿಗೂ, ತಾಲೂಕಿನ ದಂಡಾಧಿಕಾರಿಗಳಿಗೂ, CPI ಅವರಿಗೂ, ನಮಗೆಲ್ಲರಿಗೂ ಅತ್ಯಂತ ಶಾಂತ ರೀತಿಯಿಂದ ಈ ಪ್ರತಿಭಟನೆಯನ್ನ ಇವತ್ತು ತಮಗೆ ನೀಡಬೇಕಂತ ಹೇಳಿ ನಾವೆಲ್ಲರೂ ಸಹಿತ ಬಯಸಿದ್ವಿ. ಇವತ್ತು ಸರ್ಕಾರದ ನೀತಿಗಳನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ವಕ್ಫ್ ಬೋರ್ಡಿಗೆ ಹಿಂದೂಗಳ ಆಸ್ತಿಗಳನ್ನ ಟಾರ್ಗೆಟ್ ಅನ್ನ ಇಟ್ಕೊಂಡು ಅದರ ಜೊತೆಯಲ್ಲಿ ಬಡ ಮುಸ್ಲಿಮರ ಆಸ್ತಿನೂ ಸಹಿತ ವಕ್ಫ್ ಬೋರ್ಡಿಗೆ ಮಾಡ್ತಾ ಇದ್ದಾರೆ. ಯಾರಿಗೂ ಹೇಳ್ದ ಕೇಳ್ದ ತಹಸೀಲ್ದಾರ್ ಅವರಿಗೆ ಅಥವಾ ತಾಲೂಕಿನ ದಂಡಾಧಿಕಾರಿಗಳಿಗೆ ಇದು ಇಂಥ ಸರ್ವೆ ನಂಬರು ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಿದ್ದೈತಂದ್ರ ಅವರು ಅದರ ಮೇಲೆ ಕುಂದಿರಿಸುವಂತ ಕೆಲಸವನ್ನ ನಮ್ಮ ತಾಲೂಕಿನಲ್ಲಿ ಬಹುಶಃ ಒಂದು ಎರಡು ಪ್ರಕರಣ ಆಗಿರ್ಬೇಕು ಹಿಂದ, ಆದ್ರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಇಡೀ ಊರ ಊರ ಕಬಳಿಸಿದ್ದನ್ನ ನೀವು ನಾವು ಮಾಧ್ಯಮದ ಮುಖಾಂತರ ನಾವು ಇವತ್ತು ನೋಡ್ತಾ ಇದ್ದೀವಿ. ಈ ರಾಜ್ಯದ ಜನತೆಯನ್ನ ಇವತ್ತಿರುವಂತ ಮುಖ್ಯಮಂತ್ರಿಗಳು ಯಾವ ವ್ಯವಸ್ಥೆಗೆ ತರ್ತಾ ಇದ್ದಾರೆ ನೀವು ನೋಡಿ. ಪ್ರತಿದಿನನೂ ಒಂದೊಂದು ಹಗರಣ, ಒಂದೊಂದು ಹಿಂಸಾತ್ಮಕ ಘಟನೆಗಳನ್ನು ಮಾಡಲಿಕ್ಕೆ ಮಾಡಿಸ್ತಾ ಇದ್ದಾರೆ. ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಂಗ ಆಸ್ತಿಯನ್ನ ಮಾಡಿ ಕೊಟ್ಟು ಬಿಡ್ರಿ ಅಂತ ಹೇಳಿ ಜಮೀರ್ ಅಹಮದ್ ಅವರು ಬಿಜಾಪುರದಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ. ಅವ್ರಿಗೆ ಯಾರು ಹೇಳ್ಯಾರಪ್ಪ ಅಂತಂದ್ರೆ ಸ್ಪಷ್ಟವಾಗಿ ಜಮೀರ್ ಅಹಮದ್ ಅವರು ಸಚಿವರು, ನಾ ಮುಖ್ಯಮಂತ್ರಿಗಳ ಪರ್ಮಿಷನ್ ತಗೊಂಡು ಬಂದು ಇಲ್ಲಿ ಮಾತಾಡಕತ್ತೀನಿ, ನಾವು ಹೇಳ್ದಂಗೆ ನೀವು ಕೇಳಬೇಕು DCಗಳೇ ಅಂತ ಒಂದು ಮೀಟಿಂಗ್ ಅಲ್ಲಿ ಮಾತಾಡ್ತಾರೆ. ತಾವೆಲ್ಲ ನೋಡಿದಿರದು. ಅಂದ್ರೆ ಇಡೀ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡ್ಕೊಂಡು ಅಲ್ಲಿರುವಂತ ಎಲ್ಲಾ ಸಚಿವರು ಸಹಿತ ಇಂಥ ದಂಧೆಯಲ್ಲಿ ಮುಳುಗಿದ್ದಾರೆ, ಭ್ರಷ್ಟ ದಂಧೆಯಲ್ಲಿ ಮುಳುಗಿದ್ದಾರೆ. ತಾವೆಲ್ಲ ನೋಡ್ತಾ ಇದ್ದೀರಿ. ಹಿಂದೂಗಳ ಆಸ್ತಿ, ದೇವಸ್ಥಾನದ ಆಸ್ತಿಗಳು, 13ನೇ ಶತಮಾನದ ಆಸ್ತಿಗಳಿಗೂ ಸಹಿತ ಬಿಟ್ಟಿಲ್ಲ. ಇವತ್ತು ವಕ್ಫ್ ಬೋರ್ಡ್ ಯಾವಾಗ ಆಗಿದೆ? 1976ರಲ್ಲಿ ಆಗಿದಂಥದ್ದು, ಅವತ್ತಿನ ದಿನ ಮಾಡಿದಂಥವ್ರು. ಆದ್ರೆ 13ನೇ ಶತಮಾನದ ಆಸ್ತಿ ಬಗ್ಗೆ ಮಾತಾಡಕತ್ತೀನಿ ನಾನು. ಸಿಂದಗಿ ಮಠದ ಆಸ್ತಿ ಅವತ್ತು ಯಾವುದೂ ವಕ್ಫ್ ಬೋರ್ಡ್ ಇರಲಿಲ್ಲ. ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ.
95ರಲ್ಲಿ ಒಟ್ಟುಗೋಲಾಗಿದಂಥದ್ದು. ಆದ್ರೆ ಸಿಂದಗಿ ಮಠ 13ನೇ ಶತಮಾನದ ಆಸ್ತಿಯನ್ನ ನುಂಗ್ತೀವಂದ್ರೆ ಆಶ್ಚರ್ಯ. ಇನ್ನೊಂದು, ಈಗ ಆಲ್ರೆಡಿ ಮೂಡ ಹಗರಣದಲ್ಲಿ ಒಂದು ಕಪ್ಪು ಚುಕ್ಕೆ ನಿಮ್ಮ ಮೇಲೆ ಕುಂತಿದೆ. ಇಂಥವನ್ನೆಲ್ಲ ಕುಂದಿಸ್ಕೊಂಬೇಡ್ರಿ, ಹಿಂದೂಗಳ ವಿರೋಧ ಮಾಡ್ಕೋಬೇಡ್ರಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಮಾಜದವರ ವಿರೋಧ ಹಾಕೋಬೇಡ್ರಿ. ನಾವು ಸಮಾಜದಿಂದ, ನೀವು ಆ ಸಮಾಜದ ಹುಟ್ಟಿದ್ದೀರಿ, ಆ ಸಮಾಜದ ಎರಡು ಬೀರಲಿಂಗೇಶ್ವರ ಮತ್ತು ಮೈಲಾರಲಿಂಗೇಶ್ವರ ದೇವಸ್ಥಾನದ ನೀವೇನು ಕೊಟ್ಟಿರಲ್ಲ, ಆ ಭಗವಂತ ಇದು ಏನೇನು ಕಾದಾತೋ ಏನೋ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಈ ಸಂಬಂಧಪಟ್ಟಂತ ತಿದ್ದುಪಡಿಯನ್ನ ಬೆಳಗಾವಿ ಅಧಿವೇಶನದಲ್ಲಿ ನೀವು ತಗೊಂಡು ಅದನ್ನ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ, ಇವತ್ತು ನಡೆದಿರುವಂತ ಈ ಪ್ರತಿಭಟನೆಯ ಒಂದು ಮನವಿಯನ್ನು ಮಾನ್ಯ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡ್ತೀವಿ. ಇದನ್ನ ರಾಜ್ಯದ ಎಲ್ಲ ಅಧಿಕಾರಿಗಳನ್ನು ಸೇರಿಕೊಂಡು ಅವರಿಗೆ, ಸಿಎಂ ಅವರಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಸಹಿತ ಶಾಂತ ರೀತಿಯಿಂದ ಈ ಮನವಿಯನ್ನು ಕೊಡೋಣ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಳ್ಳ ಸಿದ್ದರಾಮಯ್ಯನವರಿಗೆ, ಎಸ್ಸಿ ಎಸ್ಟಿ ದುಡ್ಡು ಹೊಡೆದಂತ ಸಿದ್ದರಾಮಯ್ಯನವರಿಗೆ.